Welcome back to my channel. ಬನ್ನಿ ಇವತ್ತಿನದೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ. ಇಲ್ಲಿ ನೋಡ್ರಿ, ನಮ್ಮ ಆರಿಫಂದು ಬಾಂಡೆ ತಿಕ್ಕೋದು ಪ್ರೋಗ್ರಾಮು ಸ್ಟಾರ್ಟ್ ಆಗೈತಿ. ನಮ್ಮ ಆಸಿಫ ಮೊಬೈಲ್ ನೋಡ್ಕೊತ ಕುತ್ಕೊಂಡಾನ. ಆಮೇಲೆ ಕಡೆ ಅರ್ಶಿಯರ್ ಇದಕ್ಕೆ ಹೋಗ್ಯಾರಿ, ಎದಕ್ಕಂದ್ರೆ ರೇಷನ್ನಿಗೆ ಹೋಗ್ಯಾರಿ ಅಮ್ಮನೂ. ಆಮೇಲೆ ಕಡೆ ಅರ್ಶಿಯ ನಮ್ಮ ಮನೆಯವರು ಬೆಳಗ್ಗೆ ಬೆಳಗ್ಗೆ ಹೋಗಿ ಪಾಳ್ಯಕ್ಕೆ ಹಚ್ಬಿಟ್ಟಾರಿ ಅವರು. ನಾನು ನಿನ್ನೆ ಅಕ್ಕಿ ನೆನೆ ಹಾಕಿದ್ದೆ ರೀ, ಅದನ್ನ ಮಿಕ್ಸಿ ಮಾಡಿಟ್ಟಿವಿ. ಈಗ ಇದನ್ನ ಮಾಡೋಣ ರೀ, ಆಲೂಗಡ್ಡೆ ಕುದಿಸ್ಕೊಂಬಿಡೋಣ ಒಂದು ಸ್ವಲ್ಪ. ಅದಕ್ಕೆ ಪಲ್ಯ ಮಾಡ್ಬೇಕಲ್ರಿ, ಆಲೂಗಡ್ಡಿದು ಬಾಜಿ ಮಾಡೋಣ ರೀ, ಆಲೂ ಬಾಜಿ. ಇಲ್ಲಿ ನೋಡ್ರಿ, ಇವಾಗ ಇದು ಆಲೂಗಡ್ಡೆ ಪಲ್ಯಕ್ಕೆ ರೀ. ಇದು ಚಟ್ನಿ, ಕೊಬ್ಬರಿ ಮತ್ತು ಪುಟಾಣಿ ಪುಟಾಣಿ ಹಿಟ್ಟು ಐತ್ರಿ ಇಲ್ಲಿ. ಇದ್ರೊಳಗೆ ಇನ್ನು ಕೊಬ್ಬರಿ ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಂಡು ಅರ್ದು ಬಿಡ್ತೀನಿ ರೀ. ಇಲ್ಲಿ ನೋಡ್ರಿ, ಆಲೂಗಡ್ಡೆ ಪಲ್ಯ ಮಾಡೋಕೆ ಸಾಸಿವೆ ಜೀರಿಗೆ ಹಾಕಿದ್ದೆ ರೀ. ಆಮೇಲೆ ಕಡೆ ಸ್ವಲ್ಪ ಶೇಂಗಾ ಹಾಕಿದೆ, ಕರಿಬೇವಿನ ಸೊಪ್ಪು ಹಾಕಿದೆ, ಉಳ್ಳಾಗಡ್ಡಿ, ಟೊಮೆಟೊ ಹಣ್ಣು, ಕೊತ್ತಂಬರಿ ಎಲ್ಲ ಹಾಕಿ ಫ್ರೈ ಮಾಡತ್ತೀನಿ ರೀ. ಇವಾಗ ಸ್ವಲ್ಪ ಮೆಣ್ಸಿನ್ಕಾಯಿ ಹಾಕ್ಬೇಕಂದ್ರೆ ಮೆಣ್ಸಿನ್ಕಾಯಿ ಹಾಕಲ್ರಿ, ಹಸಿ ಖಾರ, ಆಮೇಲೆ ಕಡೆ ಉಪ್ಪು, ಅರ್ಶಿನ ಪುಡಿ ಹಾಕಿ ಬಂದ್ ಮಾಡಿಬಿಡೋಣ ರೀ ಫ್ರೈ ಮಾಡ್ಕೊಂಡು. ಹ್ಞೂ ಇಲ್ಲಿ ನೋಡ್ರಿ, ಇವಾಗ ಆಲೂಗಡ್ಡೆ ಪಲ್ಯ ರೆಡಿ ಆತ್ರಿ. ಹರಿಪ ಚಟ್ನಿ ಹಾಕೊಂಬಾರ ಮನೆ ಹಾವ ಬೇಸಿಡ್ತಿ ಅಂತ. ಇಲ್ಲಿ ನೋಡ್ರಿ, ಇವಾಗ ದೋಸೆ ಹಿಟ್ಟು ರೆಡಿ ಆಗೈತಿ. ಸ್ವಲ್ಪ ಸೋಡಾ ಪುಡಿ ರೀ, ತಿನ್ನೋ ಸೋಡಾ, ಆಮೇಲೆ ಕಡೆ ಉಪ್ಪು ಹಾಕಿ ಮಿಕ್ಸ್ ಮಾಡಿದ್ರಿ. ಈಗ ನೋಡ್ರಿ, ಈ ಹದಕ್ಕಿದ್ರೆ ಸಾಕ್ರಿ ದೋಸೆ ಮಾಡೋಕೆ. ಇಲ್ಲಿ ನೋಡ್ರಿ ನಮ್ಮ ದೋಸೆ, ನೀವು ಎಷ್ಟು ಅಗಲ ಮಾಡ್ತೀರಿ ಅಷ್ಟು ಅಗಲ ದೋಸೆ ರೆಡಿ ಹಾಕತ್ರಿ. ಆರಿಫ ಇದು ಮಾಡತ್ತಾಡ ಚಟ್ನಿ. ಇವಾಗ ನೋಡ್ರಿ, ಟೈಮ್ ಆಗಲಿಗೆ ಹತ್ತು ಹದಿನೈದು ಹಾಕುವಂತ. ಇವಾಗ ಎಲ್ಲರೂ ಚಹಾ ಕೊಡಲ್ರಿ, ಹಾಗಾಗಿ ಯಾರು ದೋಸೆ ಒಲ್ರಂತ್ರಿ ಅವರು. ಆಮೇಲೆ ಬಂದ ಮೇಲೆ ಮಾಡ್ಕೊಡ್ತೀನಿ ಅಂದೆ. ಎಲ್ಲಿ ಹೊಂಟಿನಪ್ಪ ಅಂತಿದ್ರೆ ನಮ್ಮ ಮರ್ಷಿಂದ ಇವತ್ತು ರಿಸಲ್ಟ್ ಐತಂತ್ರಿಪ್ಪ, ಎಂಟನೇತದ ರಿಸಲ್ಟ್ ಐತಂತ್ರಿ. ಹಂಗಾಗಿ ಹೋಗಿ ಬರಂಬ ಅನ್ನ ಅನ್ನತ್ತಾಳ್ರಿ. ಹೋಗೋಣವ? ಹಾಂ, ಅವ್ರ ಅಕ್ಕ ಕರೆಯಕತ್ತಾಳ್ರಿ. ಅವ್ರ ಅಕ್ಕ ಮನೆಗಿರ ನಡಿ ಬಾ, ನಾನೇನು ಹೋಗೋಣ. ಇವಾಗ ಅರಿಪ ಅರ್ಶಿ ಅಕ್ಕ ಇದಕ್ಕೆ ಶಾಲಿಗೆ ಬಂದಿರಿ. ಈಗ ಇವಾಗ ಹೋಗಿ ಬಂದಿವ್ರಿಪ್ಪ ನಾವು ಶಾಲಿಗೆ. ಅರಿಪ ಅರ್ಶಿಯ ಏನಾಯ್ತು ರಿಸಲ್ಟ್? ಅಕ್ಕಿ ಬಾಯಿ ಅಂತಾರ ಕೇಳ್ಬಿಡ್ರಿ.
ಸೆಕೆಂಡ್ ಅಂದಿನಿ.
ಹಾಂ, ಸೆಕೆಂಡ್ ಕ್ಲಾಸ್ ಬಂದಾಡ್ರಿ ಕಿಡಿ ಕ್ಲಾಸಿಗೆ ರೀ. ಒಂದು ಹದಿನೆಂಟು ಮಾರ್ಕಸ್ನೊಳಗಷ್ಟ ಒಂದು ಹುಡುಗಿ ಫಸ್ಟ್ ಬಂತ್ರಿ.
ಮೇರಾ ಲಾಡ್ಲಿ ಸೇಮ್.
ಆಮೇಲೆ ಕಡೆ ಇದು ಎಷ್ಟು, ಎಂಬತ್ತೆಂಟಲ್ಲ ಪರ್ಸೆಂಟೇಜ್ ಅಮ್ಮ?
ಹಾಂ
ಎಂಬತ್ತೆಂಟು.
ಹಾಂ, ಎಂಬತ್ತೆಂಟು ಪರ್ಸೆಂಟ್.
ಹಾಂ, ಕನ್ನಡಕ್ಕೆ ಅದು ಎಷ್ಟು ತೊಗೊಂಡೈತಿ?
ಕನ್ನಡಕ್ಕೆ
ಹಾಂ,
ನೋಡಿ ತೊಂಬತ್ತೇಳು,
ಕನ್ನಡಕ್ಕೆ ತೊಂಬತ್ತೇಳು. ಮತ್ತು
ಇಂಗ್ಲೀಷಿಗೆ ಎಂಬತ್ತೊಂದು, ಹಿಂದಿ ತೊಂಬತ್ನಾಲ್ಕು, ಮ್ಯಾಥ್ಸ್ ಎಪ್ಪತ್ತೇಳು, ಸೈನ್ಸ್ ಅರವತ್ತೆಂಟು, ಸೋಷಿಯಲ್ ಸೈನ್ಸ್ ಎಂಬತ್ತ್ಮೂರು.
ಹಾಂ ಹಾಂ ಹಾಂ, ಹೌದನಾ? ಹಾಂ ಹಾಂ, ಆಯ್ತು ಬಿಡುವ. ಕಂಗ್ರ್ಯಾಚುಲೇಷನ್ಸ್ ಅರ್ಷಿಯ. ಬಾಬಾ, ಅರ್ಷಿಯ ಸೆಕೆಂಡ್ ಕ್ಲಾಸ್ ಬಂದು ನೋಡ್ರಿ ಎಂಟನೇ ತಕ್ರಿ.
ಏನಂತ? ಎಂಟನೇ ಸೆಕೆಂಡ್ ಕ್ಲಾಸ್ ಬಂದ.
ಹಾಂ ರೀ, ಅದು ಕಂಗ್ರ್ಯಾಚುಲೇಷನ್ಸ್ ಹೇಳ್ರಿ. ಫಸ್ಟ್ ಫಸ್ಟ್ ಬರ್ಬೇಕಾಯ್ತು, ಬಂದಿಲ್ಲ ರೀ. ಹದಿನೆಂಟು ಮಾರ್ಕ್ಸ್ನೊಳಗೆ ಹೋಗ್ಯಾಳ್ರಿ.
ಅಲ್ಲ, ಎಂಟನೇ ಎಕ್ಸಾಮ್ ಏನೋ ಅವ್ರ ಕಾ ಶಾಲ್ಯಾಗ ನಡೀತದ.
ಹಾಂ, ಶಾಲೆ ಒಳಗೆ ಅಂದ್ರೂ ಇದು ಅನ್ರಿ, ಅದು ಬೇರೆ ಶಾಲೆ ಹುಡುಗರು ಬಂದ್ವನ್ರಿ.
ಅವೇ ಅದಕ್ಕೇನು
ಅದಿಲ್ಲ ಅರ್ಷಿಯ?
ಹ್ಞೂ
ಇಲ್ಲ, ನಿಮ್ದು ಅಷ್ಟನ? ಮತ್ತು ಬೋರ್ಡ್ ಎಕ್ಸಾಮ್ ಅಂತ ಹೇಳಿದ್ರಲ್ಲ?
ಬೋರ್ಡ್ ಎಕ್ಸಾಮ್ ಹೇಳಿದ್ರು.
ಹೌದನ? ಹ್ಞೂ ಹ್ಞೂ
क्या गद्दल देखे रे सल का
ಹ್ಞೂ ಬಟ್ಟೆ ತೊಳೆದು ಹಾಕಿದ್ದೀರಿ, ಈಗ ಒಣಗಿ ಹಾಕ್ಬಿಡನ್ರಿಪ್ಪ. ಬಿಸಿಲಂಕ್ರ ಯಪ್ಪ ವಿತ್ ವಿಚಿತ್ರ ಐತ್ರಿ ನಮ್ಮ ಕಡೆ ಬಿಸಿಲು. ಇಲ್ಲಿ ಹರ್ಷಿ ಅವ್ರ ಅಜ್ಜಿಗೆ ಅವ್ರ ದಾದಾಜಿಗೆ ದೋಸೆ ಮಾಡ್ಕೊಡಕತ್ತಾರ. ಇದು ತಾಡ್ ಸುಡ್ತಾವಮ್ಮ ಅವು. ಆಲೂಗಡ್ಡೆ ಅದ್ರಾಗ ಹಾಕ್ಯೇನ?
ಹಾಂ,
ಹ್ಞೂ
ನನಗಿದು.
ಹ್ಞೂ ಅಕ್ಕ ನೋಡಲ್ಲಿ, ಆಕಿಗೆ ಭಾಳ ಕೆಲಸ ಹಚ್ಚಬೇಡ್ರಿ, ಆಕಿ ಚೆನ್ನಾಗಿ ಓದಿ ಇನ್ನೂ ಮುಂದೆ ಬರ್ತಾಳ ಅಂತಂದು ಬೇಕತ್ತಾರ ನನಗೆ.
ಯಾರಿಗೆ?
ನನಗೆ ನನಗೆ ಬೇಕತ್ತಾರ, ನಿನ್ನ ಕೆಲಸ ಹಚ್ಚಬಾರ್ದಂತ, ಜಾಸ್ತಿ ಓದ್ಬೇಕಂತ ನೀನು.
ನನ್ಗ ನಾನು ನಾಳೆಂತ ಕೆಲಸ ಮಾಡಲ್ಲ,
ಹ್ಞೂ ಮಾಡಲ್ಲ? ಹ್ಞೂ ಚಲೋ ಆತು ಬಿಡುವ.
ಓದ್ಬೇಕು ನಾನು.
ಹ್ಞೂ
ಹ್ಞೂ ಮಮ್ಮಿ, ಈದ್ ಮುಬಾರಕ್.
ಸೇಮ್ ಟು you. ನಾಳೆ ಅಮ್ಮ ನಮ್ದಿನ್ನು, ನಾಳೆ ಅಲ್ಲ ನಮ್ದಿನ್ನು ಅಡ್ವಾನ್ಸ್ ಆಗಿ.
ಹಾಂ, ಇವತ್ತು ಇದ್ರೊಳಗೆ ಐತೆ ಮಮ್ಮಿ, ಸೌದಿ ಅರೇಬಿಯಾದೊಳಗೆ.
ಹಾಂ, ಆ ಕಡೆಗೆಲ್ಲ ಇವತ್ತೈತಮ್ಮ, ನಮ್ದು ಈ ಕಡೆಗೆಲ್ಲ ನಾಳೆ.
ಹ್ಞೂ
ಅಂದರೆ ಇವತ್ತು ಚಾ ಚಾಂದ್ ಕಾಣಿಸುತ್ತಲ್ಲ, ಹಾಗಾಗಿ ನಮ್ದು ನಾಳೆ.
ಹ್ಞೂ
ಮತ್ತೆ ನಾಳೆ ಅಂತ ಹೇಳಿದ್ರೆ ಅಡುಗೆ ಸ್ವಲ್ಪ ಜಾಸ್ತಿನೇ ಮಾಡಬೇಕಲ್ಲ ಅಮ್ಮ, ಇನ್ ಜನಗೆ ಇದು ಅವ್ರಿಗೆಲ್ಲ ಕಟ್ತಾರಲ್ಲಮ್ಮ.
ಹ್ಞೂ ಹ್ಞೂ
ಹ್ಞೂ ಬೇರೆ ಬೇರೆದವ್ರಿಗೆ ಅಡುಗೆ ಕಟ್ತಾರಲ್ಲಮ್ಮ, ಹಾಗಾಗಿ ಸ್ವಲ್ಪ ಜಾಸ್ತಿನೇ ಅಡುಗೆ ಮಾಡಬೇಕಾಗತ್ತ. ಬೆಳಗ್ಗೆ ಎದ್ದು ಯಾವಾಗ ನಾವು ಮಸಾಲೆ ಮಾಡ್ಕೋಬೇಕು.
ಅದ ಮತ್ತು.
ಅದಕ್ಕೆ ಇವಾಗ ಸ್ವಲ್ಪ ಇದು ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಏನೇನು ಪೇಸ್ಟ್ ಮಾಡ್ದೈತೆ ನೋಡು, ಇದು ಹಸಿ ಮೆಣಸಿನ್ಕಾಯಿ ಅದೆಲ್ಲ ಮಾಡಿಟ್ಬಿಡಮ್ಮ, ನಾ ಎಲ್ಲ ಮಾಡ್ಕೊಡ್ತೀನಿ, ಅದನ್ನ ಸ್ವಚ್ಛ ಮಾಡ್ಕೊಡ್ತೀನಿ, ಅದನ್ನ ಮಾಡಿಟ್ಬಿಡ್ ನೀನು.
ಹ್ಞೂ ಹ್ಞೂ
ಏನ ಮತ್ತೆ ರಾತ್ರಿಗೆ ಒಂದ್ ಎರಡು ಕೊಡದ ಸುರ್ಕೊಂಬ ಸುರ್ಕೊಂಬ ಮಾಡ್ಬೇಕಲ್ಲ, ಹಾಗಾಗಿ ನೈಟ್ನ ಆಗಂಗಿಲ್ಲ ನಮಗೆ ಮಾಡೋದಿದು.
ಹೌದವ್ವ.
ಹಾಂ, ಈಗ ಕರೆಂಟ್ ಐತಿ, ಮಾಡಿಟ್ಬಿಡಮ್ಮ ಇದನ್ನ. ಇದು ಒಂದು ಅರ್ಧ ಕೆಲಸ ಮುಗ್ದಂಗಿದು, ನಾವು ಮಸಾಲೆ ಮಾಡಿಟ್ವಿ ಅಂದ್ರೆ ಇದನ್ನ.
ಹ್ಞೂ ಹ್ಞೂ
ಹಾಂ
ಮಮ್ಮಿ, ಹರ್ಷನ್ ಪಾಸಾಗಿ
ಹ್ಞೂ ಪಾಸ್ ಅಲ್ಲಮ್ಮ, ಟಾಪ್ ಬಂದ ಟಾಪರ್ ಆಕಿ.
ಸೆಕೆಂಡ್ ಬಂದ.
ಹಾಂ, ಕ್ಲಾಸಿಗೆನ ಅಷ್ಟು ಜಾಣ ಐತಿ ನೋಡೋದು.
ಹ್ಞೂ
ಹದಿನೆಂಟು ಮಾರ್ಕಸ್ನೊಳಗೆ ಆಕಿ ಸೆಕೆಂಡ್ ಟಾಪರ್ ಬಂದಾಳ.
ಹ್ಞೂ
ಹ್ಞೂ ಹಂಗಾಗೈತಿ ಆಕಿದಷ್ಟ, ಮತ್ತೇನಿಲ್ಲ.
ಖುಷಿ ಆಯ್ತು ಬಿಡುವ, ಖುಷಿ ಆಯ್ತು ಬಿಡು ಅಂದೆ.
ಹಾಂ ಹ್ಞೂ ಖುಷಿ ಆಯ್ತು. ಮತ್ತೆ
ಇದು ನಮ್ಮ ಆಶಿಪಾಲ್ ಸಬ್ಜೆಕ್ಟ್ ಫೇಲ್ ಕುಂತಾನ.
ಅದು ಯಾವಾಗ ಬರೆಯೋದೈತೋ ಏನೈತೋ ಏನು ಕೇವಲ್ಲ ಅವನು. ಮೊದ್ಲ ಶಾಲೆ ಒಳಗಿದಿಲ್ಲ ಅವನ, ಅದೇನು ಅವನ ಹಚ್ಕೊಳವಲ್ಲ ಹೋಗು, ಏನು ಮಾಡೋದು ಎಲ್ಲಾರ ಅವನು. ಮತ್ತೆ ಅಷ್ಟು ಒಬ್ಬ ಎಲ್ಲಾರು ಹಂಗೆ ಇರಂಗಿಲ್ಲಲ್ಲ, ಆದ್ರೂ ಹೇಳಿದ್ರೆ ಕೇಳ್ತಾವ ಮಕ್ಳು, ಇದು ಕೇಳವಲ್ತಿದ್ದು ಯಾವಾಗ ಐತೆ ನೋಡಪ್ಪ ಅಂತಂದ್ರೆ ನಾನು ಬರೆಯೋ ನೀನ ಅಂತ ಕೇಳ್ತಾನ ಅವ ನನಗೆ.
ಯಾರಾಗ್ಲಿ ಕೇಳ್ಕೊಂಬ ಅನ್ಬೇಕು ಅವಂಗ.
ಹೇಳಿನಿ ಫೋನ್ ಮಾಡಿ ಕರಿತಾರಂತೆ ಅವಂಗೇನ, ಇವತ್ತು ಪರೀಕ್ಷೆ ಐತೆ ನೋಡಪ್ಪ ಬಾ ಅಂತಂದು ಫೋನ್ ಮಾಡಿ ಕರಿತಾರಮ್ಮ ಅಂತಂದಾನ.
ಹ್ಞೂ
ಏನೈತೇನಪ್ಪ ಯಪ್ಪ ಅಂತಂದು ಹೇಳಿನಿ, ನೋಡೋಣ ಏನಾಕೈತೆ ಅಂತ. ಖುಷಿ ಆತು ನಮ್ಮ ಅರ್ಸಿಯ ಸೆಕೆಂಡ್ ಟಾಪರ್ ಬಂದಿದ್ರು ಕ್ಲಾಸಿಗೆ, ಭಾಳ ಅಂದ್ರೆ ಭಾಳ ಖುಷಿ ಆತಿರ ನನಗಂತ ಇವತ್ತು.
ಹ್ಞೂ
ಏ ದೋಸೆ ಮಾಡಾಕತ್ತ ಬಾ ಸುಲ್ತಾನ, ಇರ್ ಬಾ, ಅದನ್ ತಿಂದು ಹೋಗಂತ ಬಾ. ಮಾಡಿದ್ಲು ಅದೇ ನೋಡಲ್ಲಿ ತೆಗದ್ ಬಾ, ಅದನ್ ತಿಂದು ಹೋಗ್ಬಾ. ಹಾ, ಹುಬ್ಳಿಗೆ ಹೋಗ್ಬೇಕಾ?
ನಮ್ಮ ಸುಲ್ತಾನ್ ಬಂದನ್ರಿ, ಒಂದ ತಿಂದು ದೋಸೆ ಅದಕ್ಕೆ ಇನ್ನೊಂದು ಹಾಕಾಕತ್ತಾಳಕಿ. ವಲ್ಲಂತ ಮಾರ್ಷಿಯ ವಲ್ಲಂತ. ಈ ಆರಿಫ ಇದನ್ನ ಹಾಕಾಕತ್ತಾಳ್ರಿ ಮಿಕ್ಸರಿಗೆ ರೀ. ನಾನು ಮಾಡಿ ಮಾಡೋ ಇದು ಮೆಣ್ಸಿನ್ಕಾಯ್ದೆಲ್ಲ ಹುರಿಬೇಕ್ರಿ ಇವಾಗ, ಹುರಿದು ಕೊಡ್ತೀನಿ ರೀ ಈಕಿಗೆ.
ಮಮ್ಮಿ ರಂಜಾನ್ ಪ್ರಿಪ್ರೇಷನ್ ರೆಡಿ ಆಗತ್ತ?
ಓಮ್ಮ ರೆಡಿ ಆಗತೈತೆ ನೋಡಮ್ಮ. ಮಸಾಲೆ ಅಂತೂ ಹಸಿ ಶುಂಠಿ, ಆಮೇಲೆ ಕಡೆ ಬೆಳ್ಳುಳ್ಳಿ, ಕೊತ್ತಂಬರಿ ಮುಗೀತು ಐತಿ ಇನ್ನು ರಾ ಅದೆಲ್ಲ ನೈಟ್ ಹಾಕೋಣಂತ.
ಹ್ಞೂ ಮಸಾಲೆ ಎಲ್ಲ ರೀ ಇನ್ನೂ ಐತಲ್ಲ ರಾತ್ರಿ ಹೊಡಿಬೇಕು. ಟಮಾಟಿ ಕೊಬ್ಬರಿ
ಮತ್ತು ಸುರ್ಕೊಂಬ ಸಾಮಾನ ನೆನೆಡ ಅಂದ್ರೆ ಅಮ್ಮ ಇವಾಗನ, ಅದಕ್ಕೆ ಈಗ ಬೇಡ ಅಂತ ಹೇಳಿ ನಾನು ಸಾಯಂಕಾಲ ಹಾಕ್ತೀನಿ ಅಂತ ಹೇಳಿ.
ಹ್ಞೂ ಹ್ಞೂ
ಸಾಯಂಕಾಲ ಹಾಕಿದ್ರೆ ಅಮ್ಮ ಬರೋಷ್ಟೊತ್ತಿಗೆ ನೆಂದು ಬಿಡ್ತಾವು.
ಹೌದು
ಹೌದಿಲ್ಲ, ಅದಕ್ಕೆ ಬೇಡ ಅಂತ ಹೇಳಿ ನಾನು ಬ್ಲೌಸ್ ಹೊಲ್ಯಾಕತ್ತೀನಮ್ಮ ಈಗ.
ಹ್ಞೂ
ಇವ್ರು ಕಟ್ ಕಚ್ಚಿದ್ರಲ್ಲಮ್ಮ,
ಅನ್ನಪೂರ್ಣ ಆಂಟಿ
ಅವರು ಕೊಟ್ಟಿದ್ದು ಬ್ಲೌಸ್ ಹೊಲ್ಕೊಳತ್ತೀನಿ ಈಗ. ನನಗೂ ತಲೆ ಭಾಳ ನುಸಾತ್ ಬಿಡೈತಾರಿಪ್ಪ, ಭಾಳ ಸುಸ್ತಾಕೈತಮ್ಮ.
ಸುಸ್ತೊಂದಾಗಿ ಇನ್ನ ತೋರಿಸ್ಕೊಂಡ್ರೆ ಬರೋಲ್ಲಿ.
ಇವತ್ತು ನೋಡ್ತೀನಿ ಸರಿ, ಅಲ್ಲಿ ಡಾಕ್ಟ್ರ್ ಬಂದಿದ್ರ ಅಂತಂದ್ರೆ ತೋರಿಸ್ಕೊಂಬಂದ್ಬಿಡ್ತೀನಿ.
ಹ್ಞೂ ತೋರಿಸ್ಕೊಂಡ್ ಬಾ.
ಇನ್ನು ಇವ ಅದು ಆಜು ಬಾಜು ಸೈಡಿಂದಿನ ಇನ್ನು ಹಿಂದಿಂದಿಲ್ಲ. ಹ್ಞೂ ನೋಡ್ರಿ, ಮೆಹಂದಿ ಹಚ್ಕೊಂಬರಕ್ಕೆ ಹೋಗಿದ್ಲು ರೀ ಕೆರ್ಶಿಯ. ಒಂದು ಸ್ವಲ್ಪ ಚಾ ಮಾಡೋಗಮ್ಮ, ತಲೆ ನೋಸಕೈತಿ.
ಕೈ ಮದ್ರಂಗಿ ಹಾಕೊಂಡ್ ಮದ್ರಂಗಿ ಹಾಕೊಂಡಿ.
ಒಣಗೈತೆ ಈಗ ಅದು ಹಿಂದೆ ಅಷ್ಟು ಹಚ್ಕೊಂಡೈತು ಅದನ್ನು. ಹರಿಪ ಹೋಗುವ ಮಾಡುವ ಒಂದಿಟ್ಟು. ಹ್ಞೂ ಇವಾಗ ಟೈಮ್ ಆಗಲಿ ಐದು ಗಂಟೆ ಆಗಿ ಹೋಗೈತ್ರಿ. ಅರ್ಶಿ ಅದು ಕೆಲಸ ಮಾಡಕತ್ತಾರ ಅವ್ರ, ಕಸ ಹೊಡೆಯೋದನ್ನೆಲ್ಲ ಒರ್ಸೋದು, ಇನ್ನೊಂದು ಸಲ ಬಾಗ್ಲ ಅದೆಲ್ಲ ಒರ್ಸ್ಕೊಂತಾರಂತ್ರಿ ಅವ್ರು. ಆರಿಪ ತೊ ಇದು ಮಾಡಿಬಿಡೋಣ, ಇನ್ನೊಂದು ಸ್ವಲ್ಪ ಬ್ಲೌಸ್ ಉಳುತ್ರಿಪ್ಪ ನಂದದು. ಹೊಲೆ ಕುಂದ್ರಿಲ್ಲ ಕ್ಯಾಪ? ಹೌದನಾ? ಹಾಂ ಹೌದನ, ಮಾಡಿ ಬಿಡ.
ಜಳಕ ಮಾಡ್ತಾಳೆ.
ನಾವು ಅಂಗಡಿಗೆ ಹೋಗನ್ರಿ ಈಗ. ಹ್ಞೂ ಇವಾಗ ಹೋಗಿ ಮೀನದ್ದೆಲ್ಲ ಸಾಮಾನು ಇಟ್ಟು ಬಂದೀವಿ ರೀ. ಅಮ್ಮ ಅಂದ್ರೆ ಇವನ್ನೆಲ್ಲ ನೆನೆ ಇನ್ನೂ ಮುಂಜಾನೆ ಹೇಳಿದ್ರು ನೆನೆ ಹಾಕಂತ, ನಮ್ಮ ಅವ ಎಷ್ಟೊತ್ತು ಬಿಡಮ್ಮ ನೆನವು ಅಂತಂದೆ ನಾನು. ಈಗ ಮತ್ತೆ ನೆನಪು ಮಾಡಿ ಕಳ್ಸ್ಯಾರ ಅವ್ನು ನೆನೆ ನೆನೆ ಹಾಕುವ ಅಂತ ಹೇಳಂದ. ನೆನೆ ಹಾಕಿದ್ಮೇಲೆ ಹೆಚ್ಚಂತ ತಗೋರಿ ಅಂತ ಹೇಳಿದೆ ನಾನು. ಬೇಡ ಅಂತ್ರಿ, ಕಚಾ ಕಚಾ ಜಜ್ಜಿ ಹಾಕಿಬಿಡು ಹೋಗಯ್ಯವ್ವ ಅಂತಂದು ಇದು ಮಾಡಕತ್ತಾರೆ. ಅವ್ರು ಹೆಂಗೆ ಹೇಳಾರ ಹಂಗ ಕಚಾ ಕಚಾ ಜಜ್ಜಿ ಹಾಕ್ಬಿಡ್ತೀನಿ ರೀ. ಇಲ್ಲ ತದ ನಮ್ಗೆ ಹಲ್ಲಿ ಬರಂಗಿಲ್ವಾ ಅಂತಾರೆ. ಮತ್ತು ಅದೊಂದು ಕರೆನಾರ ಅವ್ರಿಗೆ ಹಲ್ಲಿ ಬರಂಗಿಲ್ರಿ ಅವು. ಹಾಗಾಗಿ ಸ್ವಲ್ಪ ಜಜ್ಜಿ ಹಾಕ್ಬಿಡ್ತೀನಿ ಸಣ್ಣಗೆ.
ಕೊಬ್ಬರಿ ಹಚ್ಚತಿ ಮಮ್ಮಿ?
ಹ್ಞೂ ಕೊಬ್ಬರಿ ಇದಕ್ಕೆ ಹಾಕಕ್ ಬೇಕಲ್ಲ, ಸುರ್ಕೊಂಬಕ್ ಅಮ್ಮ ಕೊಬ್ಬರಿ ಹಾಕ್ತಾರ.
ಹ್ಞೂ
ಅದಕ್ಕೆ ಕುಟ್ಟ ಹಂಗೆ ತೆಂಗಿನಕಾಯಿ ಹೊಡೆದಿನಿ, ಒಂದು ಕೆಟ್ಟ ಹೋಗೈತಮ್ಮ ಅದು. ಅರ್ಶಿಯ ಕಳ್ಸಿ ನೀವು ತರಾಕ್ ಬೇರೆ, ಮತ್ತೀಗ ಚಿಕನ್ಗೆ ಬೇಕಲ್ಲ, ಹಂಗಾಗಿ ನೀ ಇದನ್ನ ಹೆಚ್ಚು ಮಳಿ ಬರಾಕತ್ತ.
ಹ್ಞೂ
ನಾ ಅಮ್ಮನ ಕರ್ಕೊಂಬರ್ತೀನಿ ಹೋಗಿ, ಫೋನ್ ಹಚ್ಚಿದ್ರ ಅಮ್ಮ ಈಗ.
ಹಾಂ ಹಾಂ ಆಯಿತು.
ಅವ ಹೋಗಿ ಬರ್ತೀನಿ ನಾನು. ನೋಡೋದು ಕೊಬ್ಬರಿ ಬರಬರ ಹೆಚ್ಚಿ ತೊಳೆದು ಮಿಕ್ಸಿ ಹಾಕ್ಬಿಡು, ಕರೆಂಟ್ ಹೋತಂದ್ ಮತ್ತೆ ನಾವ ಪಿಚಾಡೋದು, ಅದ್ರ ಸಂಬಂಧ ಬಡ್ಕೊಳ್ಳೋದು ನೋಡು.
ಹ್ಞೂ ಹ್ಞೂ
ಹಾಂ ನಾವು ಬರ್ಲೆ ಅಂಗಡಿಗೆ.
ಹಾಂ.
ಇಲ್ಲಿ ನೋಡ್ರಿಪ್ಪ ಮಳಿ ಮಾಡಾಗಿದ್ರಿ, ಎಷ್ಟು ಮಳೆ ಮಾಡಾಗೈತಿ ಮತ್ತು ಬರಾಕತ್ತೈತ್ರಿ ಆಗ್ಲಿ. ಹ್ಞೂ ಹೋಗಿ ಹೋಗಿ ಮೀಟ್ ಬಂದಿರಿ, ಅಮ್ಮ ಬರಾಕೈತ್ರಲ್ಲ, ಕಟ್ಟಿ ಮ್ಯಾಗ ಕುಂದ್ರಿಸ್ ಬಂದಿದ್ದೀರಿ ಅವ್ರಿಗೆ. ಬರ್ರಿ ಮಾ, ನಡಿ ಬರ್ರಿ, ಹೋಗಂಬರ್ರಿ. ಹ್ಞೂ ಇಲ್ಲ ಅರಿಪ ಕೊಬ್ಬರಿ ಹೆಚ್ಚಿಟ್ಟಾಳ್ರಿ, ಕರೆಂಟ್ ಹೋಗೈತ್ರಿ. ಎಷ್ಟು ಹೊಡಿಬೇಕಾಯ್ತಮ್ಮ ಕಾಯಿ ರೀ? ಮೂರು ಹೊಡೆದೀವ್ರಿ. ಹ್ಞೂ ಇವಾಗ ಬಂದು ಈ ಬ್ಲೌಸ್ ಮುಗಿಸಿದೆ ರೀ ಇದನ್ನು. ಅಂದರೆ ಪಿಟ್ಟಿಂಗ್ ಹಿಡಿಯೋದಿತ್ತು, ಆಕೆ ಆರಿಪ ಗಿಡ ಅಂತ ಹೇಳಿದೆ, ಹಿಡ್ದಿಲ್ಲ ಆಕೆ. ಹಾಗಾಗಿ ಮತ್ತೆ ನಾನು ಬಂದು ಮುಗಿಸಿದೆ. ಇದು ಮಳೆ ಬರಾಕತ್ತು ಅಂತ ಹೇಳಿದ್ರೆ ನಮಗಂತೂ ತಲೆ ಹೊಟ್ಟಿಬ್ಯಾನ್ ನೋಡ್ರಿಪ್ಪ, ನನಗಂತ ಇಲ್ಲ ನೋಡ್ರಿ. ಅಯ್ಯೋ ಸೋರಾಕತ್ರಿ ದಬಾಶಾಗಿ. ಯಾರಿಪ್ಪ ಇದು ಸೋರಾಕತ್ತಮ್ಮ, ಇಲ್ಲ ಅಲ್ಲಿ ನೀರು ನಿಂತಿರ್ಬೇಕು, ಸ್ವಲ್ಪ ಇದು ಮಾಡ್ಬೋಗದ್ನ ನೋಡಿ. ಇಲ್ಲಿ ಟಾಕಿ ಮ್ಯಾಗೆಲ್ಲ ನೀರ ನೀರ. ಹ್ಞೂ ಇಲ್ಲಿ ನೋಡ್ರಿಪ್ಪ ಮಳೆ ಇವತ್ತು ಎಷ್ಟು ನಮ್ಮ ಕಡೆ ಬರಾಕತೈತಿ ಅಂತ ಹೇಳಿದ್ರ ಹಂಗೆ ಹೊಡ್ಯಾಕತ್ ಬಿಡೈತ್ರಿ ಮಳಿ ರೀ, ಫುಲ್ಲು ಮಳಿ ರೀ. ನೋಡ್ರಿ ನಾವು ಬಂದು ಒಳಗೆ ಹೋಗ್ವಿ, ಮಳಿ ಬರಾಕತ್ರಿ. ಆಮೇ ಕಡೆ ನೋಡ್ರಿ ಇಲ್ಲೆಲ್ಲ ಕತ್ಲ ಅಂದ್ರೆ ಕತ್ಲ ರೀ. ಇಲ್ಲಿ ನೋಡ್ರಿಪ್ಪ ಇವಾಗ ಸುರುಕುಂಬ ಮಾಡಕ್ಕೆ ತೆಂಗಿನಕಾಯಿ ಅಂತ ಎಲ್ಲ ಸುಲಿದಿಟ್ಟಿನಿ ರೀ, ಹೆಚ್ಚಿಟ್ಟಿನ ಅವ್ನು ತೆಂಗಿನಕಾಯಿ ಒಡೆದು. ಆಮೇಲೆ ಕಡೆ ಇದು ಅಕ್ಕಿ ರೀ, ಅಕ್ಕಿ ಸ್ವಲ್ಪ ಕೆಂಪಾಗಿ ಹುರಿದು ನೆನೆ ಹಾಕ್ಬೇಕ್ರಿ ಒಂದು ರೇಷನ್ ಅಕ್ಕಿ ರೀ ಇವು. ಭಾಳ ಸುರುಕುಂಬ ಆಗುತ್ತಲ್ರಿ, ಹಾಗಾಗಿ ನೀರು ಆಗದ್ ಬಿಡ್ತಾರೆ ಮತ್ತು. ಅದಕ್ಕೆ ಏನು ಮಾಡ್ತಾರಮ್ಮ, ಅಕ್ಕಿ ಹುರಿದು ನೆನೆ ಹಾಕ್ಬೇಕ್ರಿ. ನೆನೆ ಹಾಕಿ ಆಮೇಲೆ ಮಿಕ್ಸಿ ಹಾಕ್ಬೇಕ್ರಿ. ಅದಕ್ಕೆ ಇವಾಗ ಹುರಿ ಹಾಕತ್ತೀನಿ ರೀ. ಕರೆಂಟ್ ಬಂದಿಲ್ಲ ಇನ್ನೂ. ಟ ಇದೈತ್ರಿ ಚಾರ್ಜರ್ ಬಲ್ಪ್ ಐತಿ, ಅದು ಆಗಲಿಗೆ ಸ್ವಲ್ಪ ಮಬ್ಬಾಗೈತ್ರಿ ಈಗ, ಅದು ಅಷ್ಟು ಇದಿಲ್ಲ ರೀ. ಎಷ್ಟೊತ್ತಿ ಬರ್ತೈತೇನು ಕರೆಂಟ್ ಬಂದಮೇಲೆ ಮತ್ತೆ ನಮ್ಮ ಕೆಲಸ ಶುರು ರೀ. ಹಾಗಾಗಿ ನಾವು ಮಧ್ಯಾಹ್ನನ ಇದನ್ನು ಹಸಿ ಶುಂಠಿ ಅದೆಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕಿಟ್ಬಿಟ್ಟಿವ್ರಿಪ್ಪ. ಇವಾಗ ಇದಕ್ಕೆ ಕೊಬ್ಬರಿ ಹಾಕಿ ಹಾಕ್ತಾರೆ ಅಮ್ಮ. ಇದು ಈ ಸುರ್ಕೊಂಬಕ್ಕೆ ನಾನು ಮೊನ್ನೆ ಮಾಡಿದ್ರೆ ಸುರ್ಕೊಂಬ ಅದಕ್ಕೆ ಏನು ಹಾಕಿದ್ದಿಲ್ಲ, ನಾ ಅಕ್ಕಿನೂ ಹಾಕಿದ್ದಿಲ್ಲ, ಆಮೇಲೆ ಕಡೆ ಕೊಬ್ಬರಿನೂ ಹಾಕಿದ್ದಿಲ್ಲ. ಇವಾಗ ಅಮ್ಮ ಹಾಕ್ತಾರೆ. ಅಂದ್ರೆ ಭಾಳ ಆಗತ್ತಲ್ರಿ ಮತ್ತು ಅಷ್ಟು ಹಾಲು ಬೇಕಂದ್ರೆ ಅಯ್ಯಪ್ಪ ಜಾಸ್ತಿ ಬೇಕು. ಒಂದು ಕೊಡೋದು ಒಂದು ದೀಡ್ ಕೊಡ ಸುರ್ಕುಂಬ ಮಾಡ್ತಾಳ್ರಿ ಅಮ್ಮ ರೀ. ಅಷ್ಟು ಹಾಲು ಅಂದರೆ ಭಾಳ ಆಗ್ಬಿಡತ್ತೆ. ಹಾಗಾಗಿ ಹಾಲು ಮ್ಯಾಲೆ ಜಾಸ್ತಿ ಇದು ಒಂದು ನಾಲ್ಕು ಲೀಟ್ರ್ ಅಥವಾ ಐದು ಲೀಟ್ರ್ ಹಾಕ್ತಾರೆ ಅಷ್ಟು ಹಾಲು ರೀ. ಈಗ ಹೋಗಿ ಹಸಿಪ ತೊಗೊಂಬರ್ತೀನಿ ಅಂದ್ರೆ ಅದಕ್ಕೆ ಮತ್ತೆ ಈಗ ಬ್ಯಾಡ ತಡಿಪ ಕರೆಂಟ್ ಇಲ್ಲ ಅಂತ ಹೇಳೀನಿ ರೀ ಅವ್ನಿಗೆ. ಹಾಲು ತೊಗೊಂಬರ್ಲೇನಮ್ಮ ಅಂದಾರೆ ಅವ್ನು. ಇದನ್ನು ಸಣ್ಣ ಉರಿಲೆ ಸ್ವಲ್ಪ ಕೆಂಪಗಂಗೆ ಹುರಿದು ಬಿಡನ್ರಿ. ಹ್ಞೂ ಇಪ್ಪ ಬಂತ್ರಿಪ್ಪ ಕರೆಂಟು. ಎಷ್ಟು ಗಂಟೆಗೆ ಅಂದ್ರೆ ಈಗ ಒಂಬತ್ತು ಗಂಟೆ ಹಾಕಿ ಬಂತು. ಇವಾಗ ಬಂತು ಕರೆಂಟ್. ಅಷ್ಟ್ರೊಳಗೆ ಆರಿಪ್ಪ ಇದನ್ನು ಹಾಕಾಕತ್ಲರಿ ಈಗ ಕೊಬ್ಬರಿ ಹಾಕಾಕತ್ತಮ್ಮ ಅದನ್ನ ಹಾಕು.
ಹ್ಞೂ ಮತ್ತೆ ಯಾವಾಗ ಹೋಗ್ತೇನೆ?
ಹ್ಞೂ ನವ ಹೇಳಕ್ಕೆ ಬರಂಗಿಲ್ಲ, ಫುಲ್ ಮಾಡಾಗೈತಿ. ಮತ್ತು ಹೋಗಿತ್ತು ಬರಬರ ಹಾಕಿಬಿಡಿ ನೀನು. ಅಕ್ಕಿ ಹುರಿದು ನೆನೆ ಹಾಕಿನಿ, ಅವ್ನು ಲಾಸ್ಟ್ಗೆ ಹಾಕ. ಇವಾಗ ನೋಡ್ರಿಪ್ಪ ನನಗಂತೂ ಫುಲ್ಲು ನೆಗಡಿ ಜ್ವರ ಥಂಡಿ ಬರಾಕತ್ಬಿಟ್ಟೈತ್ರಿ. ಹಾಗಾಗಿ ಒಂದು ಸ್ವಲ್ಪ ಆಸ್ಪತ್ರೆಗೆ ಹೋಗಿ ಬರಂ ಬನ್ರಿ ಅಂತಂದೆ ನಮ್ಮ ಮನೆಯವ್ರಿಗೆ. ಬಂದಾರಿ ಅವರು. ಇದು ತಾಜ್ನವ್ರಿಗೆ ಹೋಗಿ ಬರ್ತೀನಿ ರೀ. ಅಯ್ ಚಲೋ ಇತ್ತಂತ್ರಿ ನಮ್ಮ ಸುಮನಾರ್ ತೋರ್ಸ್ಕೊಂಡು ಹೋಗ್ಯಾರಂತ್ರಿ ಬಂದು ನಮ್ಮ ನೆಗಡಿ ರೀ. ಹ್ಞೂ ರೀ ಹೋಗಪ್ಪ ಅಂದ್ರೆ ಬಂದೈತ್ರಿಪ್ಪ. ಫಾರ್ಮಸಿ ಚಲೋ ಐತಿ ಅಲ್ಲಾರ ಒಂದು ಸ್ವಲ್ಪ ಹೇಳಿ ಗುಳಿಗೆ ತೊಗೊಂಡು ಹೋಗಂತಳ್ರಿ. ಹ್ಞೂ ಬರ್ರಿ ಹೋಗನ್ರಿ. ಅಲ್ಲಿ ಹೋಗಿದ್ದೀರ ಅಲ್ಲಿ ಅಮ್ಮನ ಅಂಗಡಿ ಹೆಸ್ರು ಮುಂದೆ ಅಂಗಡಿ ಅಲ್ಲಿ ಇದ್ರಿ ಪ ಐತಲ್ರಿ ದವಾಖಾನೆ ಅಲ್ಲಿನೂ ಅದು ಯಾಕೆ ಬಂದನ ಐತ್ರಿ ಇವತ್ತು.
ಆಸ್ಪತ್ರೆ ಬಂದನದ ನೋಡ್ರಿ. ಇರಲಿ ಬಿಡ್ರಿ, ಇವಾಗ ಗುಳಿಗೆ ತೊಗೊಂಡಿನಿ ರೀ ಅಮ್ಮಾರ. ಹ್ಞೂ ಇವಾಗ ಬಂದಿರಿ ಮನೆಗೆ. ಇದು ಟ್ಯಾಬ್ಲೆಟ್ ತೊಗೊಂಬಂದಿರಿಪ್ಪ, ಮತ್ತು ಡಾಕ್ಟರ್ ಇಲ್ಲ ಅಂದ್ರೆ ಮಾಡ್ಬೇಕು ಬಿಡು ಅಂತ ಹೇಳಂದ ತೊಗೊಂಡ್ರಾತ್ರಿ ಅವನು.
ಹ್ಞೂ
ಹ್ಞೂ ಇಲ್ಲಿ ನೋಡ್ರಿ ಇವಾಗ ಅಮ್ಮ ಸಿರುಕುಂಬ ಮಾಡಾತ್ರಿ. ತುಪ್ಪ ಕಾಯ್ಕಿಟ್ಟಿದ್ರಿ. ಆಮೇಲೆ ಇದು ಡ್ರೈ ಫ್ರೂಟ್ಸ್ ಎಲ್ಲ ನಾನು ನೆನೆ ಹಾಕಿದ್ನಲ್ರಿ, ಅವನ್ನ ಹಾಕಿದ್ರು. ಆಮೇಲೆ ಏನು ಹಾಕ್ತೀರಮ್ಮ? ಕೊಬ್ಬರಿ ಹಾಕ್ತೀರ ಇಲ್ಲ ರೀ ಈಗ?
ಆಮ್ಯಾಗ ಅದು ಹಾಕಿಂದಾಗ ಕೊಬ್ಬರಿ ಹಾಕ್ಬೇಕು ಅದ್ರಾಗ.
ಈಗ ಇದ್ರಾಗ ಕೊಬ್ಬರಿ ಹಾಕ್ತೀರೇನ್ರಿ ಈಗ? ಹಾಂ ಹಾಂ ಇಲ್ಲೇ ನೋಡ್ರಿ ಕೊಬ್ಬರಿ ಇದು, ಅದು ಒಣ ಕೊಬ್ಬರಿ, ಇದು ಹಸಿ ಕೊಬ್ಬರಿ.
ಹ್ಞೂ ಹ್ಞೂ.
ಇಲ್ಲಿ ಅರ್ಶಿಯ ಮತ್ತು ಆರಿಫ ಹುಡುಗರು ಮೆಹಂದಿ ತೆಗಿಯಾಕತ್ತಾಳ್ರಿ ನೋಡ್ರಿ. ಅವ್ರ ಅಪ್ಪಗ ಅಕ್ಕಿ ಹಾಕಕ್ಕೆ ಹಚ್ಚಿದ್ಲೇನ್ರಿ ಅಕ್ಕಿ. ಅಕ್ಕಿ ಇಷ್ಟೊತ್ತಿನ ತೊಗೊಂಡು ಮಸಾಲೆ ಹಾಕಿದ್ಲು, ಮತ್ತು ಅಕ್ಕಿ ಹುರಿದು ಹಾಕಿದ್ನಲ್ರಿ. ಒಂದಿದ್ರೊಳಗೆ ತೆಗೆದು ಬಿಡ್ರಿ, ಒಂದು ಡಬ್ರಿ ಒಳಗೆ ತೆಗಿಯಾಕತ್ತೀರ ಅದ್ರ ನೀರು ಹಾಕಿ ಹಾಕ್ಯಾರಿ ರೀ, ಸಣ್ಣ ಆಗ್ಬೇಕು.
ನೋಡ್ರಿ.
ಹಾಂ ನಾನು ಹೋಗಿ ಹೋಗಿ ಅಮ್ಮನ ಕೈಯಾಗ ಏನು ಬೇಕೆಲ್ಲ ಕೊಡಾಕತ್ತೀನಿ ರೀ. ಹ್ಞೂ ಇವಾಗಿಲ್ಲ ಅಮ್ಮಗೆ ಸಕ್ಕರೆ ಹಾಕ್ಕೊಡಕತ್ ನೀರು ಹಾ ನೀರು ಹಾಕಿದ್ ಹೋಗಿರಿ, ಅದನ್ನ ಚಲೋ ಇಲ್ರಿ ಅದು, ಅದನ್ನ ಯಾಕೆ ನೋಡಾಕತ್ತೀರಿ?
ಈಗೇನು ಚೆಲ್ಲಿದ್ವಿ ಬೆಲ್ಲ. ಇದು
ಮೊಸ್ರಾಗಿನ ತಕೊಂಡ್ ಐದು ನೋಡ್ರಿ, ಹೊಗೆ ವಾಸನೆ ಅದೈತ್ರಿ ಅದು, ಹೊಗೆ ಬರಾಕೈತ್ರಿ ಅದು.
ಇಲ್ಲ ಇಲ್ಲ, ಬರ್ಲಿ, ಏನಾಗಂಗಿಲ್ಲ. ಅದಕ್ಕೆ ಇದು ಮುಚ್ಚೈತಿ, ತುಂಬ ಮುಚ್ಚಿದ್ದೈತಿ ಪ್ಲೇಟ್.
ಹ್ಞೂ ಹಾಳಿ ಹಾಕ್ಬೇಡಮ್ಮ, ವಾಸನೆ ಆಗೈತಿ ಪ್ಲಾಸ್ಟಿಕ್ಕಿಂದ ರೀ.
ಆಗಂಗಿಲ್ಲ ಬೇ, ಹೊಗೆ ವಾಸನೆ ಎಲ್ಲಿ ಆಗ್ಬೇಕು ನೀನು ಅದ್ರಾಗ ಎಲ್ಲಿ ಹೊಗೆ ವಾಸನೆ ಆಗ್ಬೇಕು.
ದೊಡ್ಡ ಗುಂಡಿಂದ ಇಟ್ಟಾರಮ್ಮ. ಸಕ್ಕರೆ ನೋಡ್ಕೊಡ್ತೀನಿ ರೀ, ಏನ್ರ ಐತೆ ಅಂದ್ರೆ ಮತ್ತು ಸಕ್ಕರೆ ಒಳಗೆ. ಮತ್ತು ನಾಳೆ ನಮಗೆ ಪುರ್ಸೊತ್ತು ಇರಂಗಿಲ್ಲ ರೀ. ಯಾಕಂತ ಹೇಳಿದ್ರೆ ನೋಡ್ರಿ, ನಾಳೆ ಹಬ್ಬ ಒಂದು ನಾಳೆ ಬರ್ತೈತ್ರಿ. ನಾಳೆ ಇವತ್ತಾಗಲಿ ಸಣ್ಣ ಬರತೈತಿ ಇಷ್ಟ ಅಂತಂದ್ರೆ ನಾಳೆ ಬರ್ತೈತ್ರಿ, ಮೂರುವರೆ ನಾಲ್ಕು ಗಂಟೆ ಸುಮಾರು.
ಇವತ್ತ ಬಂದ ಚಲೋ ಆತಿ.
<laughs> ಇವತ್ತು ಬಂದ್ಬಿಟ್ರೆ ಅದೊಂದು ಕೆಲಸ ಮುಗಿದ್ಬಿಡ್ತತ್ವ.
ಅದ ಮತ್ತೆ
ಏನು ಮಾಡ್ಬೇಕು, ಇರಲಿ ಬಿಡು, ಮತ್ತೆ ಏನು ಮಾಡೋದೈತಿ.
ನಾಳೆ ಅಡಿಗೆ ಮಾಡ ಬಂದು.
ಹ್ಞೂ ಹೈರಾಣ ಪರಿಶಾನ್ ಆಕೈತಿ ನಾಳೆ. ಆರಾಮಿತ್ತಂದ್ರೆ ಏನು ಅನ್ಸಂಗಿಲ್ಲ, ಆರಾಮ್ ಅಂದಿಲ್ಲಲ್ಲ, ಅದ ನನಗೆ ಸುಸ್ತಾಗಕತ್ಬಿಟ್ಟೈತಿ.
ಹ್ಮ್.
ಆದ್ವ ಬಾಂಡೆ ಆರೀಪ ಮತ್ತು ಬೆಳಗ್ಗೆ ಎಲ್ಲಿ ತಿಕ್ಕೊಂತ ಕುಂದ್ರದಮ್ಮ, ತಿಕ್ಕಿಟ್ಟು ಬಿಡ್ತೇನೆ ಅನ್ನಕತ್ತಾಳ್ರಿ.
ಇನ್ನ ಅದಾವ
ಹ್ಞೂ ನಮ್ಮ ಮಂದಿ ಅಲ್ಲಿ ಅಮ್ಮ ಸುರ್ಕೊಂಡ್ ಮಾಡಕತ್ತಾಳ. ನಾನೆಲ್ಲ ಗ್ಯಾಸ್ ಕಟ್ಟಿರಿ, ಆಮೇಲೆ ಕಡೆ ಇದು ದನ್ನ ಪನ್ನ ಎಲ್ಲ ಬಿಸಿ ಮಾಡೀನಿ ರೀ. ನಾ ಅಮ್ಮ ಊಟ ಮಾಡಿಲ್ರಿ. ಎಲ್ಲ ಗ್ಯಾಸ್ ಕಟ್ಟಿದ್ದೆಲ್ಲ ತೊಳೆದಿಟ್ಟೆ ಈಗ ನಾನು ನಾಳೆ ಬೆಳಿಗ್ಗೆಲ್ಲ ಮಾಡೋದು. ನೋಡ್ರಿ ಸುರಕುಂಬ ತುಂಬ್ತ್ರಿ ಗುಂಡಿ.
ಗುಂಡಿ ತುಂಬ್ತೀವ.
ನಾವು ಒಂದೂವರೆ ಕೊಡ ಹಾಕಿದ್ದೆ ಅಂದ್ರೆ ಅಮ್ಮಗೆ ಇದಾಗ್ಲಿಲ್ಲ ರೀ, ಮತ್ತೆ ಅರ್ಧ ಕೊಡ ಮಾಡೇ ಬಿಟ್ರು ಅವ್ರು. ಪೂರ ಎರಡು ಕೊಡದ ಮ್ಯಾಗ ಆತನಮ್ಮ ಈಗ ಅದು.
ಎರಡು ಕೊಡ ಆತ್ಪ ಅದು, ಎರಡು ಕೊಡದ್ದು ಆಗ್ಬೇಕು.
ಹಾಂ ಆತ್ರಿ ಈಗ ಅದು ಎರಡು ಕೊಡದ ಆಗ್ಬೇಕದಿಲ್ರಿ.
ಹಾಂ, ಎರಡು ಕೊಡದ್ದು ಆಗ್ಬೇಕು.
ಹಾಂ ಕರೆಕ್ಟ್ ಮಾಡೇ ಬಿಟ್ರು. ನಾನು ದಿಡ್ ಕೊಡ ಸಾಕು ಬಿಡಮ್ಮ ಅಂದ್ರೆ ಕೇಳಿಲ್ರಿ ಅವ್ರು.
ಇಲ್ಲ ಇಲ್ಲ, ಎರಡು ಕೊಡದ್ದು ಆಗ್ಬೇಕು.
ಅವ್ರು ಮತ್ತೆ ಹಂಗೆ ಗುಂಡಿ ತಗೊಂಡು ಹಾಕಾಕತ್ತಿದ್ರ ಡಬ್ ಮುಚ್ಚಮ್ಮ ಅದನ್ನ ಹತ್ಕೊಂತೈತ್ರಿ ಅದು.
ಹಿಂಗೆ ಮುಚ್ಚಲೆ.
ಹಾಂ ಹಾಂ ಮುಚ್ಚಿಬಿಡ್ರಿ. ಇಲ್ಲಿ ನೋಡ್ರಿಪ್ಪ, ಇವಾಗ ನಾನು ಮೇಲೆ ಬಂದೆ ರೀ. ಆರಿಫ ನನಗೆ ಒಂದು ಕೈ ಮೆಹಂದಿ ಹಚ್ತೀನಿ ನಾನು ನಾವಲ್ಲ ಅಂತ ಬಂದಿದ್ದರಿಪ್ಪ, ನೆಗಡೆಗೈತಿ ಒಲ್ ಬಿಡ ಅಂತಂದು. ಇಲ್ಲಮ್ಮ ಒಂದ ಕೈಗೆ ಹಚ್ತೀನಿ ತಗೋ ಅಂತ ಬಂದಾಳ್ರಿಪ್ಪ ಆಕಿ.
ಹಬ್ಬ ಇಟ್ಟು ಹಚ್ಕೋಬೇಕು.
ಮಕ್ಕೊಳಗೆ ಬಂದ್ಬಿಟ್ಟಿದ್ದೆ ನಾನು ಆಗಲ್ಗೆ, ಮತ್ತು ಮ ಬಂದು ಹೆಬ್ಸ್ಯಾಡ್ರಿ ಈಗ.
ಇದು ಇನ್ನೊಂದಿಲ್ಲ.
ಹಾಂ ಹಾಂ ಹಾಲ್ಸದು ಗಂಟ್ಲಕ್ಕೆ ಸಾಕೈತಲ್ಲ ತೊಗೊಂಬಂದಿಲ್ಲ ಪರ್ಮಿಸ ತಿನ್ನೇನು.
ನಾವಲ್ವೇ.
ಇಲ್ಲಿ ನೋಡ್ರಿ ನಮ್ಮ ಆರಿಫ ಮೆಹಂದಿ ತೆಗೆದ್ರಿ. ತೆಗೆದು ಹೋದ್ಲಿಕ್ಕೆ ಸ್ವಲ್ಪ ಆರ್ಬೇಕಲ್ರಿಪ್ಪ, ಇಲ್ಲ ಇಲ್ಲ ತಂದ್ರೆಲ್ಲ ಹಾಸಿಗೆ ಅದೆಲ್ಲ ಹತ್ತಿ ಬಿಡ್ತೈತ್ರಿ. ನೋಡಿದ್ರಲ್ರಿ ನಮ್ಮ ರಂಜಾನ್ ಹಬ್ಬದ್ದು ಎಲ್ಲ ತಯಾರಿ ಹೆಂಗೆ ನಡೀತಾ ಇದೆ ನಮ್ಮ ಮನೆಯೊಳಗೆ ಅಂತ ಹೇಳಂದ್ರಿ.